ನಂಬರು ಹತ್ತು ನಲವತ್ತೆಂಟು ಸಂಪೂರ್ಣ ರಾಜಕಾಲುವೆಗಳು ವಿರೂಪಗೊಳಿಸಿ ನಾಶ ಮಾಡಿದ್ದಾರೆ. ಮತ್ತೆ ಕೆರೆ ಅಂಗಳದಲ್ಲಿ ಕೆರೆ ಕೆರೆ ಇದೆ.
ಮೂವತ್ತೆರಡು ಎಕರೆ,
ಆ ಕೆರೆ ಅಂಗಳದಲ್ಲಿ ಸುಮಾರು
ಮೂವತ್ತೆರಡು ಎಕರೆ
ಸುಮಾರು ಸುತ್ತಲೂ ಅಲ್ಲಿರೋ ಮಣ್ಣನ್ನು ಎತ್ಕೊಂಬಂದು ಹಾಕೋದು. ಆಲ್ಮೋಸ್ಟು ಇನ್ನೆಲ್ಲ ಆ ಕೆರೆನೂ ವಿರೂಪಗೊಂಡು ಅದನ್ನು ಏನಾದರೂ ಬೇರೆ ರೀತಿಯಾಗಿ ಇದು ಮಾಡಕ್ಕೆ ಹೋಗ್ತಾರೋ ಏನೋ ಗೊತ್ತಿಲ್ಲ.
ವಿಸ್ತೀರ್ಣ ಹೇಳಿ.
ಸುಮಾರು ಒಂದು ನಾಲ್ಕೈದು ಎಕರೆ ಕೆರೆ ಅಂಗಳನೂ ಒತ್ತುವರಿ ಆಗಿದೆ. ಮತ್ತೆ ಅಲ್ಲಿನ ಗ್ರಾಮ ಠಾಣ ಮತ್ತೆ ಬೀಕರಾಮ್ ಒಂದು ನಾಲ್ಕೈದು ಎಕರೆ ಬೀಕರಾಬ್ ಇದೆ. ಸಂಪೂರ್ಣ ಕಾಂಪೌಂಡ್ ಹಾಕೊಂಡಿದ್ದಾರೆ. ತಕ್ಷಣ ಇವೆಲ್ಲವನ್ನು ತನಿಖೆ ಮಾಡಿ ತೆರವುಗೊಳಿಸ್ಬೇಕಂತ ಈ ಮುಖಾಂತರ ನಾನು ಒತ್ತಾಯಿಸ್ತೀನಿ. ನರಸಾಪುರ ಹೋಬಳಿ ಗುರುಡನಪಾಳ್ಯ ಈ ಗ್ರಾಮದ ಸರ್ವೆ ನಂಬರ್ ಹತ್ತು, ಸರ್ವೆ ನಂಬರ್ ನಲವತ್ತೆಂಟು ಕೆರೆ ಅಂಗಳ, ಅಲ್ಲಿನ ಕೆರೆ ಅಂಗಳಗಳನ್ನು ಒತ್ತುವರಿ ಮಾಡ್ಕೊಂಡು ರಾಜಕಾಲುವೆಗಳನ್ನ ಸಂಪೂರ್ಣವಾಗಿ ವಿರೂಪಗೊಳಿಸಿ ಮತ್ತು ಅಲ್ಲಿನ ಗ್ರಾಮ ಠಾಣ ಜಮೀನು ಒಂದು ಮೂರು ಎಕರೆ ಜಮೀನು ಇವರ ಕುಟುಂಬದ ಒಡೆತನದಲ್ಲೇ ಇದು ಮಾಡ್ಕೊಂಡು ಸುತ್ತು ಕಾಂಪೌಂಡ್ ಹಾಕ್ಕೊಂಡು ಸುಮಾರು ಒಂದು ನಾಲ್ಕು ಎಕರೆ ಬೀಕರಾಬು ಎಲ್ಲವನ್ನು ಕಾಂಪೌಂಡ್ ಹಾಕ್ಕೊಂಡು ಒಳಗೆ ಯಾರನ್ನೂ ಬಿಡದೆ ಸಾರ್ವಜನಿಕರ ಸೊತ್ತನ್ನು ಇವರು ಒಂದು ಅಕ್ರಮವಾಗಿ ವಶಪಡಿಸ್ಕೊಂಡಿದ್ದಾರೆ. ಒಬ್ಬ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡ್ರೆ ಈ ರೀತಿ ಮಾಡಿದ್ರೆ ಇನ್ನು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಈ ಕೆರೆ, ಕಟ್ಟೆ, ರಾಜಕಾಲುವೆ, ಖರಾಬ್ ಜಮೀನುಗಳನ್ನ ಉಳಿಸೋರು ಯಾರು? ಇವತ್ತು ಬಡವರಿಗೆ ಕಾಲು ಸೈಟ್ ಇಲ್ಲ ತುಂಬ ಕಡೆ. ಆದರೆ ಇವ್ರ ಕುಟುಂಬಕ್ಕೆ ಇವರ ಒಡೆತನದಲ್ಲಿ ಇನ್ನೂರು ಮುನ್ನೂರು ಎಕರೆ ಜಮೀನುಗಳಿದ್ದಾವೆ. ಅದು ಯಾವ ರೀತಿ ಬಂತು ಅಂತ ಮುಂದಿನ ದಿನಗಳಲ್ಲಿ ತನಿಖೆ ಮಾಡಬೇಕಂತ ಈ ಮುಖಾಂತರ ಒತ್ತಾಯಿಸ್ತೀವಿ.
ತನಿಖೆ ಮಾಡಲ.
ಮತ್ತು ತಕ್ಷಣ ಸರ್ಕಾರ ಕಂದಾಯ ಅಧಿನಿಯಮಗಳ ಪ್ರಕಾರ ವಿರೂಪಗೊಳಿಸಿರುವಂತಹ ರಾಜಕಾಲುವೆಗಳು, ಕೆರೆ ಒತ್ತುವರಿ ಮಾಡ್ಕೊಂಡಿರೋದು ಎಷ್ಟು ಮಾಡ್ಕೊಂಡಿರೋ ಸಂಪೂರ್ಣವಾಗಿ ತೆರವು ಮಾಡಬೇಕು. ಸಂಬಂಧಪಟ್ಟ ಗ್ರಾಮ ಠಾಣಾ ಜಮೀನು ಒಂದು ಮೂರು ಎಕರೆ ಇದೆ, ಅದು ತನಿಖೆ ಮಾಡಿ ತೆರವುಗೊಳಿಸಬೇಕು. ಬೀಕರಾಬು ಜಮೀನನ್ನು ತೆರವುಗೊಳಿಸ್ಬೇಕಂತ ಈ ಮುಖಾಂತರ ನಾನು ಒತ್ತಾಯಿಸ್ತೀನಿ. ಮತ್ತೆ ಮಾನ್ಯ ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳು ಕ್ರಷರ್ ಘಟಕಗಳಿಗೆ ಭೇಟಿ ಕೊಟ್ಟಾಗ ಅಲ್ಲಿನ ಕೆರೆ, ಕೊಮ್ಮನಹಳ್ಳಿ ಕೆರೆ, ಶ್ರೀಕಂಠಪುರ ಕೆರೆ, ಅಲ್ಲಿನ ಸಂಬಂಧಪಟ್ಟ ಕೆರೆಗಳಲ್ಲಿರೋ ರಸ್ತೆಗಳು ತೆರವು ಮಾಡೋಂಥ ಸೂಚನೆ ಕೊಟ್ಟರು. ಮನೆ ಕೃಷ್ಣ ಬೈರೇಗೌಡರು ನಮ್ಮ ಕೊಮ್ಮನಹಳ್ಳಿ ಗ್ರಾಮದ ಮನೆ ದೇವರಿಗೆ ಕಾರ್ಯಕ್ರಮಕ್ಕೆ ಬರ್ತಾ ಇರ್ತಾರೆ. ಆದರೆ ಅಲ್ಲೇ ಪಕ್ಕದಲ್ಲಿ, ಅದೇ ರಸ್ತೆ ಪಕ್ಕದಲ್ಲಿ ಹೋಗೋ ಕೆರೆಯಲ್ಲಿರುವ ರಸ್ತೆಯನ್ನು ಇನ್ನೂ ತೆರವು ಮಾಡಿಲ್ಲ. ಮೊನ್ನೆ ಉಪಲೋಕಾಯುಕ್ತರು ಇಪ್ಪತ್ತೆರಡು ಜನದ ಮೇಲೆ ಸುಮೋಟ ಕೇಸ್ ದಾಖಲಿಸಿದ್ರು. ಆದರೂ ಇನ್ನೂ ಆ ಕೆರೆಯಲ್ಲಿರೋ ರಸ್ತೆನ ತೆರವು ಮಾಡಿಲ್ಲ. ಈ ರೀತಿ ವ್ಯವ ಸರ್ಕಾರ ಒಂದು ಕೃಷ್ಣ ಬೈರೇಗೌಡರ ಒತ್ತಡನೋ ಇಲ್ಲ ಅವ್ರ ಸಂಬಂಧಿಕರಂತನೋ ಇನ್ನೂ ಆ ರಸ್ತೆಗಳು ಕೂಡ ತೆರವುಗೊಳಿಸಿಲ್ಲ. ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಚೀಫ್ ಸೆಕ್ರೆಟರಿ ಅವರು ಇರೋ ವಿಶೇಷವಾದಂಥ ಒಂದು ಸಮಿತಿ ರಚನೆ ಮಾಡಿ ಈ ಕೆರೆ ಅಂಗಳ, ರಾಜಕಾಲುವೆ, ಈ ಗುರುಡನ ಪಾಳ್ಯದಲ್ಲಿ ಯಾವ್ಯಾವುದು ಒತ್ತುವರಿ ಆಗಿದೆ ತಕ್ಷಣ ತೆರವು ಮಾಡಬೇಕಂತ ಈ ಮುಖಾಂತರ ನಾವು ಒತ್ತಾಯಿಸ್ತೀವಿ. Thank you.
ಅದು ಉಲ್ಟಾ ಇಟ್ಕೊಂಡ್ಬಿಟ್ಟಿದ್ದೆ. ನಮ್ಗೆ ಉಲ್ಟಾ ರೆಕಾರ್ಡ್ ಆಗಿ.
ಹ್ಞೂ, ಹೇಳಣ್ಣ.
ಮಾನ್ಯ.